ನಮಸ್ತೆ. ಫೇಸ್ ರಿಡಿಂಗ್ ಮುಖದ ಬಗ್ಗೆ ತಿಳಿಯೋಣ. ಕೋಲು ಮುಖ ಅಂದರೆ ಮುಖ ಉದ್ದವಾಗಿದ್ದರೆ ಇವರು ಬೇರೆಯವರ ಮೇಲೆ ಕಾಳಜಿ ಮಾಡ್ತಾರೆ, ಪ್ರಾಮಾಣಿಕರಾಗಿರ್ತಾರೆ, ತಾಳ್ಮೆ, ಶ್ರಮಜೀವಿಗಳು, ಬದುಕಿನ ಭದ್ರತೆ ಬಗ್ಗೆ ಯೋಚಿಸುತ್ತಾರೆ, ಬೇರೆಯವರ ಮಾತು ಕೇಳುವುದಿಲ್ಲ. ಇವರಿಗೆ ರಿಯಲ್ ಎಸ್ಟೇಟು ಒಳ್ಳೆಯದು. ಇವರು ಹುಟ್ಟಿದ ಊರಿನ ಮೇಲೆ ತುಂಬ ಆಸೆ ಇಟ್ಟುಕೊಂಡಿರುತ್ತಾರೆ, ಅಂದರೆ ಅಲ್ಲೇ ಉಳಿದುಕೊಳ್ಳಬೇಕು ಎನ್ನುವ ಹಠ ಇರುತ್ತದೆ. ಆದರೆ ಸ್ವಲ್ಪ ಅಸೂಯೆ ಗುಣ ಇರುತ್ತದೆ. ತ್ರಿಕೋನಾಕೃತಿ ಮುಖ ಅಂದರೆ ಹಣೆ ಅಗಲವಾಗಿದ್ದು ದವಡೆ ಕಿರಿದಾಗಿದ್ದು ಕ್ಯಾಂಡಲ್ ಥರ, ಸಣ್ಣ ಕ್ಯಾಂಡಲ್ ಥರ ಇರುತ್ತದೆ. ಇವರಿಗೆ ಅಹಂ ಜಾಸ್ತಿ, ಈಗೋ. ಅಂದರೆ ಯಶಸ್ಸು ಇವರಿಗೆ ಸಿಗುತ್ತದೆ, ಸಾಧನೆ ಮಾಡುತ್ತಾರೆ, ಗುಟ್ಟನ್ನು ಕಾಪಾಡುತ್ತಾರೆ, ಬೇರೆಯವರ ಮೇಲೆ ಅಧಿಕಾರವನ್ನು ಚಲಾಯಿಸುತ್ತಾರೆ, ಸಿಟ್ಟು ಕೋಪ ಬೇಗ ಬರುತ್ತದೆ. ದೀರ್ಘ ಆಯತಾಕೃತಿ ಅಂದರೆ ವಿಶಾಲವಾದ ಮುಖ ಇದ್ದರೆ, ಅಂದರೆ ಹಣೆ, ಮುಖ, ಎಲುಬುಗಳು ಎಲ್ಲ, ದವಡೆ ಎಲ್ಲ ವಿಶಾಲವಾಗಿ ದೊಡ್ಡದಾಗಿರುತ್ತದೆ. ಇವರು ಸಾಮಾನ್ಯವಾಗಿ ಅದೃಷ್ಟವಂತರು, ಸ್ವಸಾಮರ್ಥ್ಯದಿಂದ ಉನ್ನತ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಾರೆ. ನಿಜಾಯಿತಿ, ಪ್ರಾಮಾಣಿಕತೆ, ಒಳ್ಳೆಯ ಗುಣಗಳು ಇವರಿಗಿದೆ. ಎಕ್ಸಿಕ್ಯೂಟಿವ್ ಆಗ್ಬೋದು, ಮಾಡೆಲಿಂಗ್ ಮಾಡ್ಬೋದು, ಡೈರೆಕ್ಟ್ರು ಆಗ್ಬೋದು. ದಿನವೂ ವಿಷ್ಣು ಸಹಸ್ರನಾಮ ಕೇಳಿ ಅಥವಾ ಪಠಿಸಿ, ಇದರಿಂದ ಯಶಸ್ಸು ನಿಮ್ಮದಾಗುತ್ತದೆ.